ಎಲ್ಲರಿಗೂ ನಮಸ್ತೆ. ಸ್ಟಿಂಗ್ರೇ ಮೀನು ಅಂದರೆ ತೊರಕೆ ಮೀನನ್ನು ಮಣ್ಣಿನ ಪಾತ್ರದಲ್ಲಿ ಅಡಿಗೆ ಇವತ್ತು ನಾವು ಮಾಡುವ ಸಾಂಬಾರು ಹೇಗೆ ಮಾಡುವುದಂತ ನೋಡುವ. ಮೊದಲಿಗೆ ನಾವು ಈ ತೊರಕೆ ಮೀನಿನ ಬೆನ್ನಿನ ಭಾಗದಲ್ಲೆಲ್ಲ ಸ್ವಲ್ಪ ದೊರಗು ದೊರಗಿರ್ತದೆ, ಅದನ್ನೆಲ್ಲ ಚಂದ ಮಾಡಿ ತೊಳಿಬೇಕು. ಕಲ್ಲಿಗೆ ಉಜ್ಜಿ ಅದರ ಏನು ದೊರಗಿದೆ ಅದೆಲ್ಲ ಹೋಗುವಷ್ಟು ಚಂದ ಕ್ಲೀನ್ ಮಾಡಿ ತೊಳಿಬೇಕು. ಈ ಪದಾರ್ಥನ ಇವತ್ತು ನಮ್ಮ ಅತ್ತೆಯವರು ಅವರ ಸ್ಟೈಲ್ನಲ್ಲಿ ಮಾಡಿ ತೋರಿಸ್ತಾ ಇದ್ದಾರೆ. ಹಾಗೆ ಇವತ್ತೆಲ್ಲ ಅವರೇ ಕ್ಲೀನಿಂಗ್ ಎಲ್ಲ ಮಾಡೋದು ಫಿಶನ್ನೆಲ್ಲ. ಅದು ತುಂಬ ಒರಟು ಒರಟು ಇರ್ತದೆ, ದೊರಗಂದರೆ ಒರಟು ಒರಟು ಇರ್ತದೆ. ಅದು ತಿನ್ನುವಾಗ ನಮಗೆ ಅಷ್ಟು ಚೆಂದ ಆಗೋದಿಲ್ಲ. ಹಾಗೆ ಅದನ್ನು ಚೆಂದ ತೆಗಿಬೇಕು, ಉಜ್ಜಿ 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 ತೆಗಿಬೇಕು. ಮಾತ್ರ ಮೀನಿನ ಪದಾರ್ಥ ಮಾತ್ರ ತುಂಬ ಚೆಂದ ಆಗ್ತದೆ. ತೊರಕೆ ಹಸಿ ಮೀನಿನ ಪದಾರ್ಥ ತುಂಬ ಚೆಂದ ಆಗ್ತದೆ. ಮೀನನ್ನು ಚೆಂದ ಎರಡು ಬದಿ ಸಹ ಚೆಂದ ತೊಳೆದ ನಂತರ ಅದನ್ನು ಹೀಗೆ ಕತ್ತಿಯಲ್ಲಿ ಚೆಂದ ಕಟ್ ಮಾಡಬೇಕು. ಅದರ ಏನು ಹೊಟ್ಟೆ ಅಡಿಭಾಗದಲ್ಲಿ ಇದೆಯಲ್ಲ, ಬಾ ಮೀನಿನ ಅಡಿಭಾಗದ ಚಿಕ್ಕ ಬಾಯಿಯಾಗೆಲ್ಲ ಇರ್ತದೆ, ಅಲ್ಲಿ ಸ್ವಲ್ಪ ಅದರ ಹೊಟ್ಟೆ ಅಂತ ಪಾರ್ಟ್ ಸ್ವಲ್ಪ ಇರ್ತದೆ. ತುಂಬ ಏನು ಹೊಟ್ಟೆಯಲ್ಲೂ ಇರೋದಿಲ್ಲ ಇದು ಮೀನಿಗೆ, ಸ್ವಲ್ಪ ಹೊಟ್ಟೆ ಇರ್ತದೆ. ಅದನ್ನು ಚೆಂದ ನೀಟಲ್ಲಿ ತೆಗಿಬೇಕು. ಇದರಲ್ಲಿ ಮೊಟ್ಟೆ ಎಲ್ಲ ಇರ್ತದೆ, ಬಟ್ ನಾವು ಅದೆಲ್ಲ ಯೂಸ್ ಮಾಡೋದಿಲ್ಲ. ನಾರ್ಮಲ್ ಬೂತಾಯಿ ಬಂಗುಡೆದೆಲ್ಲ ಮೊಟ್ಟೆ ಯೂಸ್ ಮಾಡ್ತೇವೆ, ಬಟ್ ಇದ್ರದ್ದು ನಮಗೆ ಅಷ್ಟು ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಇದರ ಮೊಟ್ಟೆ ಯೂಸ್ ಮಾಡ್ಬೋದಾ ಅಂತ. ನನ್ನ ಅತ್ತೆ ಹೇಳ್ತಿದ್ರು ಅದು ಕಹಿ ಬರ್ಬೋದು ಬೇಡ ಅಂತ ಹೇಳಿಕೊಂಡು. ಸೊ ಅವರು ಅದನ್ನೆಲ್ಲ ವೇಸ್ಟನ್ನೆಲ್ಲ ತೆಗಿತಾ ಇದ್ದಾರೆ, ಹೊಟ್ಟೆದು ವೇಸ್ಟು ಎಲ್ಲ ತೆಗಿತಾ ಇದ್ದಾರೆ. ಈ ತೊರಕೆ ಹಸಿ ತೊರಕೆಯಲ್ಲಿ ಏನು ತುಂಬ ವೇಸ್ಟ್ ಏನು ಸಿಗೋದಿಲ್ಲ ನಮಗೆ. ಹಾಗಿರುವಾಗ ನೀಟಾಗಿ ಉದ್ದ ಉದ್ದ ಕಟ್ ಮಾಡಿ ನಂತರ ಅಡ್ಡವಾಗಿ ಚಿಕ್ಕ ಚಿಕ್ಕ ಪೀಸ್, ನಮಗೆ ಎಷ್ಟು ಸಾಂಬಾರಿಗೆ ಎಷ್ಟು ದೊಡ್ಡ ಪೀಸ್ ಬೇಕು ಅಷ್ಟು ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಳ್ಬೋದು ನಾವು. ಮೇಯ್ನಾಗಿ ಈ ಮೀನಲ್ಲಿ ಬೋನ್ ಇರ್ತದೆ ಚಿಕ್ಕದು, ಅದು ಸಾಫ್ಟ್ ಇರ್ತದೆ. ಇದು ಚಿಕ್ಕ ಮೀನಾದ ಕಾರಣ ಅದು ಸ್ವಲ್ಪ ಸಾಫ್ಟ್ ಇರ್ತದೆ. ದೊಡ್ಡ ಮೀನಿದ್ದು ಒಂದು ಸ್ವಲ್ಪ ಹಾರ್ಡ್ ಇರ್ತದೆ ಬೋನು, ಮತ್ತು ತುಂಬ ಮುಳ್ಳೆಲ್ಲ ಇಲ್ಲ. ಈಗ ಬೇರೆ ಮೀನುಗಳಿಗಿದ್ದಾಗೆ ಮುಳ್ಳೆಲ್ಲ ಇಲ್ಲ ಇದು. ಬೇರೆಲ್ಲ ಮೀನಿಗೆ ಕಂಪೇರ್ ಮಾಡಿದರೆ ಇದು ಬೆನ್ನ ಭಾಗ ಒಂದು ತೊಳೆದೊಂದು ಕೆಲಸ ಉಂಟು ಅಂತ ಹೇಳಿದರೆ ಅದನ್ನು ಬಿಟ್ಟು ಬೇರೆ ಎಂಥ ಸಹ ಅಷ್ಟು ದೊಡ್ಡ ಕೆಲಸ ಬರೋದಿಲ್ಲ ಈ ಮೀನಲ್ಲಿ. ಯಾಕೆಂದರೆ ಹೊಟ್ಟೆ ಸಹ ಅಷ್ಟು ದೊಡ್ಡದಿಲ್ಲ, ಮತ್ತು ಬೋನಿಲ್ಲ. ಮಕ್ಕಳಿಗೆಲ್ಲ ಭಾರಿ ಟೇಸ್ಟ್ ಆಗುತ್ತೆ. ಅಂದರೆ ಫುಲ್ ಮಾಂಸವೇ ಮೀನಲ್ಲಿರುವುದು, ಎ ಟು ಝೆಡ್ ಮಾಂಸ. ತಲೆ ಭಾಗ ಮತ್ತು ಅದರಿಂದ ಸ್ವಲ್ಪ ಒಂದೆರಡು ಇಂಚಿನಷ್ಟು ಒಂದು ಮೂಳೆಯಾಗಿ ಸಿಗ್ತದೆ ಅಷ್ಟೇ. ಅದರಲ್ಲಿ ಬಿಟ್ಟರೆ ಬೇರೆ ಎಂಥ ಸಹ ಒಂದು ಬೋ ಮುಳ್ಳೆಲ್ಲ ಸಿಗುವುದಿಲ್ಲ ಈ ಮೀನಲ್ಲಿ. ಅದನ್ನು ತೊಳಿತ ಕಟ್ ಮಾಡ್ತಿರುವಾಗ ಅತ್ತೆ ಹೇಳಿದ್ದು ಸ್ವಲ್ಪ ಉಪ್ಪು ಹಾಕು ಇದನ್ನು ಪೀಸ್ಗಳಿಗೆ, ಇಲ್ಲದೆ ಅದು ಒಂಥರ ನ್ಯೋಳಿ ಪದಾರ್ಥದಾಗೆ ನ್ಯೋಳಿ ನ್ಯೋಳಿ ಬರ್ತದೆ, ಚಂದ ಉಪ್ಪಲ್ಲಿ ತೊಳೆಯುವ ಅಂತೆಲ್ಲ ಹೇಳಿದರು. ಹಾಗೆ ಸ್ವಲ್ಪ ಅದಕ್ಕೆ ಉಪ್ಪೆಲ್ಲ ಹಾಕಿ ಚಂದ ತೊಳೆದದ್ದು ನಾವು. ಅದಾದ ನಂತರ ಚಂದ ಎರಡು ಮೂರು ಸರ್ತಿ ನೀರಲ್ಲಿ ವಾಶ್ ಮಾಡಬೇಕು. ಯಾಕಂದರೆ ಅದು ಅದು ಆ ನ್ಯೋಳಿ ರಸ ಇರ್ತದಲ್ಲ ಒಂಥರ, ಅದು ಹೋಗಬೇಕು ಅದರಲ್ಲಿ.
ಮೀನೆಲ್ಲ ಚಂದ ತೊಳೆದ ನಂತರ ಮಸಾಲೆಗೆ ಮೆಣಸು, ತೆಂಗಿನಕಾಯಿ, ಜೀರಿಗೆ, ಮೆಂತೆ, ಕೊತ್ತಂಬರಿ, ಬೆಳ್ಳುಳ್ಳಿ, ಅರಿಶಿನ, ಈರುಳ್ಳಿ ಮತ್ತು ಹುಳಿ, ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರೊಟ್ಟಿಗೆ ದಪ್ಪ ಗಟ್ಟಿಯಾಗಿ ನುಣ್ಣಗೆ ರುಬ್ಬಬೇಕು. ಇದು ಮಿಕ್ಸಿಯಲ್ಲಿ ಚಂದ ಮಿಕ್ಸ್ ಕಡಿಬೇಕು, ರುಬ್ಬಬೇಕು. ನನ್ನ ಅತ್ತೆಯವರು ಜಾಸ್ತಿ ಮಣ್ಣಿನ ಪಾತ್ರದಲ್ಲಿ ಮೀನಿನ ಪದಾರ್ಥ ಎಲ್ಲ ಮಾಡೋದು. ಹಾಗೆ ಮೊದಲಿಗೆ ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ, ಹೆಲ್ತಿಗೆ ಒಳ್ಳೆಯದು ತೆಂಗಿನೆಣ್ಣೆ, ಮತ್ತು ಟೊಮೆಟೊ, ಈರುಳ್ಳಿ, ಕಾಯಿ ಮೆಣಸು, ಶುಂಠಿ, ಬೇವು ಸೊಪ್ಪು ಇದನ್ನೆಲ್ಲ ಹಾಕಿ ಚಂದ ಆಯಿಲಲ್ಲಿ ಫ್ರೈ ಮಾಡಿದ್ದು ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಫ್ರೈ ಆದ ನಂತರ ಅದಕ್ಕೆ ಇದು ಕಡ್ದಂಥ ಮಸಾಲೆ ಉಂಟಲ್ಲ, ಅದನ್ನು ಆ್ಯಡ್ ಮಾಡಿದರು. ಆ್ಯಡ್ ಮಾಡಿ ಚಂದ ಕುದಿಬೇಕು, ಅಲ್ಲಿವರೆಗೆ ಅದನ್ನು ಬಿಡಬೇಕು. ಮತ್ತು ಮಸಾಲೆಗೆ ಬೇಕಾದರೆ ಸ್ವಲ್ಪ ಎಷ್ಟು ಬೇಕಷ್ಟು ಮಸಾಲೆಯನ್ನು ಕಡಿದ ಪಾತ್ರದ ನೀರು, ಅಂದರೆ ಮಿಕ್ಸಿ ತೊಳೆದ ನೀರು ಅಂತ ಹೇಳ್ತೀವಲ್ಲ, ಅದನ್ನು ಸ್ವಲ್ಪ ಹಾಕಬೇಕು ಅದಕ್ಕೆ. ನಿಮಗೆ ದಪ್ಪ ಬೇಕಾದರೆ ಸ್ವಲ್ಪ ನೀರು ಸಾಕು. ಪದಾರ್ಥ ಇನ್ನು ನೀರು ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿದರೆ ಆಯಿತು. ನಾವಿಲ್ಲಿ ಸ್ವಲ್ಪ ದಪ್ಪದಾಗೆ ದಪ್ಪ ಪದಾರ್ಥ ಮಾಡ್ತಾ ಇದ್ದೇವೆ. ಊಟಕ್ಕೆಲ್ಲ ಒಳ್ಳೆಯದಾಗ್ತದೆ. ಮತ್ತು ನೀರು ಪದಾರ್ಥ ಆದರೆ ಅನ್ನಕ್ಕೆ ಅಷ್ಟು ರುಚಿ ಆಗೋದಿಲ್ಲ. ನೋಡಿ, ಇದು ಇಷ್ಟು ಕಡ್ದಿದೆಲ್ಲ ದಪ್ಪ, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾವೊಂದು ಹದ ನೀರಿನಷ್ಟು ಪದಾರ್ಥ ಮಾಡ್ತಿದ್ದೇವೆ. ಗಸಿ ಗಸಿ ಟೈಪೇ ಆಗ್ತದೆ ಅದು ಎಲ್ಲ. ಮತ್ತು ಮಣ್ಣಿನ ಪಾತ್ರದ ಪದಾರ್ಥ ಟೇಸ್ಟ್ ಜಾಸ್ತಿ. ಸಾಂಬಾರು ಕುದಿಯುವಾಗ ಇದಕ್ಕೆ ಮೀನನ್ನೆಲ್ಲ ಹಾಕಿ ಚಂದೊಮ್ಮೆ ಕುದಿಸಿದರೆ ಆಯಿತು, ಪದಾರ್ಥ ರೆಡಿ.